ಮಂಗಳೂರು ರನ್ನರ್ಸ್ ಕ್ಲಬ್ ವತಿಯಿಂದ ನವೆಂಬರ್ ಒಂಬತ್ತರಂದು ಆಯೋಜಿಸಲಾಗುವ ನೀವಿಯಸ್ ಮಂಗಳೂರು ಮ್ಯಾರಥಾನ್ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಮಂಗಳೂರಿನಲ್ಲಿಂದು ಮ್ಯಾರಥಾನ್ನ ಫಿನಿಷರ್ ಪದಕ ಮತ್ತು ಟಿ-ಶರ್ಟ್ ಬಿಡುಗಡೆ ಮಾಡಿದರು. ಈ ವೇಳೆ ಉಪ ಪೊಲೀಸ್ ಆಯುಕ್ತ ಕೆ ರವಿಶಂಕರ್ ಹಾಗೂ ಕ್ಲಬ್ನ ಸದಸ್ಯರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಸುಧೀರ್ ಕುಮಾರ್ ರೆಡ್ಡಿ, ಮ್ಯಾರಥಾನ್ನ ಫಿನಿಷರ್ ಪದಕ ಮತ್ತು ಟಿ-ಶರ್ಟ್ ಸುಂದರವಾಗಿ ಮೂಡಿಬಂದಿದ್ದು, ಆರೋಗ್ಯದ ಜಾಗೃತಿ ಮತ್ತು ಸಮುದಾಯದ ಯೋಗಕ್ಷೇಮ ಉತ್ತೇಜಿಸುವುದು ಮ್ಯಾರಥಾನ್ನ ಉದ್ದೇಶವಾಗಿದೆ. ಪ್ರತಿಯೊಬ್ಬರಿಗೂ ಆರೋಗ್ಯ ಮುಖ್ಯವಾಗಿದ್ದು, ಈ ಕುರಿತು ಅಗತ್ಯ ಕಾಳಜಿ ವಹಿಸಬೇಕಾಗಿದೆ ಎಂದು ತಿಳಿಸಿದರು.
ಇಂಥದ್ದು ಸ್ಟಾರ್ಟ್ ಮಾಡಿ ಇದೇ ಪ್ರೋಗ್ರಾಮ್ಸ್ ಅರೇಂಜ್ ಮಾಡ್ತಾ ಇದ್ದಾರೆ. ಸೊ ಫಿಟ್ ಆ್ಯಂಡ್ ಹೆಲ್ದಿ ಮಂಗಳೂರಿಗೆ ಇದು ಕೂಡ ಒಂದು ಒಳ್ಳೆಯ ಶುಭಾರಂಭ ಮತ್ತು ದಾರಿಯಾಗಿದೆ.